ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು Prathima. Welcome to my channel. ನಾನಿವತ್ತು ಟೆರೆಸ್ ಗಾರ್ಡನಿಂಗ್ ಬಗ್ಗೆ ನಾನೇ ಬೆಳ್ ಸ್ವತಃ ಬೆಳೆದಿರುವಂತಹ ಗಿಡಗಳು ಮತ್ತು ತರಕಾರಿಗಳ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ದಯವಿಟ್ಟು ಬೆಳೆಸಿ. ನಾನು ಹೊಸದಾಗಿ ಈ ಚಾನಲ್ನ ಓಪನ್ ಮಾಡಿದ್ದೀನಿ, ಬನ್ನಿ ನೋಡೋಣ. ಸ್ಟ್ಯಾಂಡ್ಗಳಾಕಿ. ಹಾಯ್ ಫ್ರೆಂಡ್ಸ್, ಬನ್ನಿ ನಾನು ಬೆಳೆದಿರೋ ಡೇರೆ ಹೂವು, ರೋಸ್ ಹೂವು ಎಲ್ಲ ತೋರಿಸ್ತೀನಿ. ನೋಡಿ ಎಷ್ಟು ಇಷ್ಟಪ್ಪ ಬೆಳೆದಿದೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ. ನೋಡಿ ರೋಸ್ ಹೂವು ಎಷ್ಟು ಇಷ್ಟಪ್ಪದಾಗಿ ಬೆಳೆದಿದೆ, ರೆಡ್ ಕಲರ್ ರೋಸ್ ಹೂವು ನೋಡಿ. ನೋಡಿದ್ರಲ್ಲ, ಒಂದೇ ಒಂದು ಪಾಟಲ್ಲಿ ಮೂರು ರೋಸ್ ಎಷ್ಟಿಷ್ಟಪ್ಪ ಬಿಟ್ಟಿದೆ ಅಂತ ನೋಡಿ. ನೋಡಿ ಇಲ್ಲಿ ನೋಡಿ, ಪಿಂಕ್ ಕಲರು ಒಂದೇ ಒಂದು ಬಿಟ್ಟಿದೆ. ಇಲ್ಲಿ ನಾನು ಟೊಮೆಟೊ ಗಿಡ ಹಾಕಿದ್ದೀನಿ. ಇಲ್ಲಿ ನೋಡಿ ಎರಡು ಕಾಯಿ ಬಿಟ್ಟಿದೆ ಆಗಲೇ ಟೊಮೆಟೊ. ನೋಡಿ ಶಂಖದಳ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅದು ನಾ ಸಣ್ಣ ಸಣ್ಣ ಪಾಟಲ್ಲಿ ಹಾಕಿದ್ದೀನಿ. ಇದು ವೀಳ್ಯದೆಲೆ, ಇದನ್ನು ಹಾಕಿ ನಾನು ಸುಮಾರು ಒಂದು ಮೂರು ತಿಂಗಳಾಯಿತು, ಇವಾಗ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಆರೆಂಜ್ ಕಲರ್ ರೋಸ್ ಬಿಟ್ಟಿದೆ, ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ಬಂದರೆ ಇಲ್ಲಿ ನೋಡಿ ಬೆಂಡೆಕಾಯಿ ಕಾಣಿಸ್ತಾ ಇದೆಯಾ? ಈ ಇವಾಗ ಶುರುವಾಗಿದೆ ಇದರಲ್ಲಿ.
ಪ್ರತಿಮಾ, ಅದ್ರಲ್ಲಿ ಮೂರ್ ಬೆಂಡೆಕಾಯಿ ಇಲ್ಲ.
ನೋಡಿ ಇಲ್ಲಿ ಬಂದರೆ ಹುಳ್ಳಿಕಾಯಿ ಇನ್ನೂ ಚಿಕ್ಕ ಚಿಕ್ಕದಾಗಿ ಬೆಳೀತಾ ಇದೆ. ಇನ್ನು ನೀವು ಗಮನಿಸಿದ್ರೆ ಕಾಣಿಸುತ್ತೆ. ನೋಡಿ ಇಲ್ಲಿ ವೈಟ್ ಕಲರ್ ಪೆರಿ ವಿಂಕಲ್ ನೋಡಿ ಎಷ್ಟೊಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ನನ್ನ ಪಾಟಲ್ಲೇ ಬೆಳೆದಿರೋದು. ಯೆಲ್ಲೋ ಕಲರ್ ರೋಸ್, ಹಾಗೆ ಇಲ್ಲಿ ಪಿಂಕ್ ಕಲರ್ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಸಾಕು.